ಇನ್ನು ತಂದೆ ಕ್ಯಾರೆಕ್ಟರ್ ಆಕ್ಚುಲಿ ಫಸ್ಟ್ ಡ್ರಾಫ್ಟ್ ಅಲ್ಲಿ ಇದ್ದಿದ್ದಕ್ಕಿಂತ ಫೈನಲ್ ಡ್ರಾಫ್ಟ್ಗೆ ಇನ್ನೂ ಜಾಸ್ತಿ ಆಯ್ತು.
ನಾವು ಹುಡ್ತೀವಿ, ಯಾವಾಗಲೂ ಒಂದು ದಿವಸ ಹೋಗ್ತೀವಿ. ಹೋಗೋಕೆ ಮುಂಚೆ ಆ ಜರ್ನಿ ಇದೆಯಲ್ಲ, ಕೆಟ್ಟದ್ದು ಮಾಡಿಲ್ಲ, ಒಬ್ರಿಗೆ ಮೋಸ ಮಾಡಿದೆ, ನಾನು ಏನು ಮಾಡಿದ್ರು ಒಳ್ಳೇದೇ ತಾನೆ.
ತೆಲುಗು ವರ್ಷನಲ್ಲಿ ಸಾಂಗ್ ಆಡ್ಬೇಕು ಅಂದ ಅವ್ರು ಒಂದ್ಸರಿ, ಏ ಏನೇನ್ ಮಾಡಿಸ್ತೀಯೋ ನನ್ಗೆ, ನೀವು one fellow coming and doing everything ಅನ್ನೋ ಥರ, ಬಾ ನೀನ್ ಆಡು ಮಜಾ ಇರುತ್ತೆ ಅಂದಾಗ అవుನಾ ಪದ ಅಷ್ಟೇ ಅವ್ರು ಅನ್ನೋದು.
ಮಂಡ ಧೈರ್ಯ ಅಂತೂ ಅಲ್ಲ ಅದು. ಫಸ್ಟ್ ಇರೋದು ಅನೀಶ್ ಮೇಲಿರೋ ನಂಬಿಕೆ. ಅದಿಲ್ದಿದ್ರೆ ಸಿನಿಮಾ ಮಾಡೋಕ್ಕೆ ಏನಕ್ಕೆ ಬರ್ತಿದ್ದೆ?
ಹೈದರಾಬಾದಲ್ಲಿ ಈಗ ನನಗೂ ವಿಜಿಗೂ ಒಂದು ಫ್ಯಾಮಿಲಿ ಇದೆ, that is Rajiv ಅಣ್ಣ. ಹೋಗಿದ ತಕ್ಷಣ ಮನೆಗೆ ಕರೀತಾರೆ, ಆ ಟೇಬಲ್ ಮೇಲೆ ಇಟ್ಟರೆ ಐಟಮ್ಸ್ ನೋಡೇ ಫಸ್ಟ್ ಭಯ ಆಗ್ಬಿಡುತ್ತೆ.
ಕಣಿಪಾಕಂಗೆ ಹೋಗಿದ್ದೆ. ಅದು ಮುಂಚೆ ಎಲ್ಲ ಹೋಗಿ ದೇವ್ರಿಗೆ ನಾವು ನೀರು ಹಾಕ್ಬೋದಿತ್ತು. ಈಗ ತಿರುಪತಿನಲ್ಲಿ ತಳ್ದಂಗೆ ತಳ್ತಾರೆ. ದೇವ್ರಿಗೆ ಟೈಮ್ ಬರಬೇಕು ಉದ್ಧಾರ ಆಗೋಕ್ಕೆ, ನಾವು ಮನುಷ್ಯರೆಷ್ಟು.
ಆ್ಯಂಡ್ ರೀಸೆಂಟ್ ಟೈಮ್ಸಲ್ಲಿ ನಿಮ್ಮದು ಭಾಳ ಹಿಟ್ಟಾಗಿರೋದು ಸಿನಿಮಾದ್ದು ಕಾತ್ಯಾಯಿನಿ, ಅದು ಅಪಭ್ರಂಶದಲ್ಲಿ ಹಾಡೋಂಥ ಒಂದು ಸಾಂಗ್ ಸೂಪರ್ ವೈರಲ್ ಆಗೋಗಿದೆ. ಸೊ ನಮ್ಮ ಅನೀಶ್ ಮೇಲೆ, ನಿಮ್ಮ ಮಗನ ಮೇಲೆ ಸಿನಿಮಾದಲ್ಲಿ ಅಕ್ಷಯ್ ಅಂತ ಇದೆ. ಸೊ ಅದು ಕೂಡ
We'll do, we'll do something. We'll do something, some creative.
ಒಂದು ಒಂದು ಕಂಪೋಸ್ ಮಾಡ್ಬೋದಾ ವಿಜಯ್ ರೆಡ್ಡಿ ಸರ್ ಮೇಲೆ? ಅಥವಾ
<laughs>
ಅಲ್ಲ, ನಮ್ಮ ಆಡಿಯನ್ಸ್ಗೆ ರೀಚ್ ಕಮ್ಮಿ ಇಲ್ಲ.
ಏ ಇಲ್ಲ ಇಲ್ಲ ಅಲ್ಲ, ಅದು ಸಖತ್ ವೈರಲ್ ಆಗಿದೆ, ಎಲ್ಲ ಕಡೆ ವೈರಲ್ ಆಗಿದೆ.
We'll do something. We'll, we'll shoot. Not now, we'll shoot tomorrow. Tomorrow we'll place it. Anyway, heroine is going to.
ಒಂದು ಒಂದು ಸ್ವಲ್ಪ ರೆಡಿ ಚೆನ್ನಾಗಿದೆ ಆ್ಯಕ್ಚುಲಿ, ಚೆನ್ನಾಗಾಗುತ್ತೆ. ಈ ಥರದ ಒಂದು ಆ್ಯಕ್ಟರ್ನ ನೀವು ಸೆಲೆಕ್ಟ್ ಮಾಡ್ಕೊಂಡಿದ್ದಾಗಲೇ ಅಥವಾ ಏನು ಆಪ್ಷನ್ ಇತ್ತಾ ಅಥವಾ ಇವರೇ ಬೇಕು?
ಇಲ್ಲ, ಬಿಫೋರ್ ಆಪ್ಷನ್ ಇತ್ತು, ಬಿಫೋರ್ ಆಪ್ಷನ್ ಇತ್ತು, ಎರಡು ಮೂರು ಹೆಸರು ಅನ್ಕೊಂಡಿದ್ವಿ. ಬಟ್ ತೆಲುಗು ಅಂತ ಬಂದಾಗ ನನಗೆ ಮೇಜರ್ ಇದ್ದಿದ್ದು, ಸಿ ನಾನು ಡೈರೆಕ್ಟ್ ಮಾಡ್ತಾ ಇದ್ದೀನಿ. As I said, I am very possessive. Possessive ಅಂದರೆ ಅನ್ಕೊಂಬಿಟ್ಟಿರ್ತೀನಿ, ಇದು ಹಿಂಗೆ ಬರ್ಬೇಕಂತ ಇದು ಮಾಡಿಬಿಟ್ಟಿರ್ತೀನಿ, ಅದನ್ನ ನೈಟ್ ಆ್ಯಂಡ್ ಡೇ ಕೆಲಸ ಮಾಡಿರ್ತೀನಿ. ಅಲ್ಲಿ ಸೆಟ್ಟಲ್ಲಿ ನನಗೆ ಓಕೆ, ಎಕ್ಸ್ಪೀರಿಯನ್ಸಲ್ಲಿ ಸ್ವಲ್ಪ ಇದು ಹಿಂಗೆ ಮಾಡ್ದೆ ಅದು ಓಕೆ, ತೀರಾ ಇರಿಟೇಷನ್ ಅವ್ರು ತೀರಾ ಇದ್ದಿದ್ರೆ ನನಗೆ ಕಷ್ಟ ಅಂತ ನಾನು ಎಲ್ಲಾನು ಎನ್ಕ್ವೈರಿ ಮಾಡೋಕೆ ನನ್ನ ಫ್ರೆಂಡು ರೆಫರ್ ಮಾಡ್ದು, ಈ ಥರ ರಾಜೀವ್ ಕನಕಾಲ ಅವ್ರು ಇದ್ದಾರೆ ಗೊತ್ತಾ? ಏ ಅಫ್ಕೋರ್ಸ್ ಗೊತ್ತು, ಅದು ನೋಡು ಅವರು ಟ್ರೈ ಮಾಡ್ಬೋದಾ? ನಾನು ಲೈಕ್ ಈ ಅಣ್ಣ ಹೆಂಗಾಗಿರ್ತಾರಲ್ಲ ಫಾದರ್ ರೋಲ್ ಮಾಡ್ತಾರಾ ಅಂದೆ ನಾನು. ಇಲ್ಲ ಮಾಡ್ತಾರೆ, ಈಗ ಸ್ಟಾರ್ಟ್ ಮಾಡಿದ್ದಾರೆ ನೋಡು, ಬಟ್ ಹೆಂಗೆ ಆಫ್ ಸ್ಕ್ರೀನ್ ಅಂದರೆ ಏ ಲೈಕ್ ಝೀರೋ, ವೆರಿ ಕೆ ವೆರಿ ಏನು ಇರಲ್ಲ, ತುಂಬ ಒಳ್ಳೆಯವರು ಅದು ಇದು ಅಂತ ಬಂತು. ನಾನು ಕತೆ ಹೇಳಿದ ಮೇಲೆ ಆಯ್ತು, ಫಸ್ಟ್ ಡೇಲ I think five ten ಮಿನಿಟ್ಸಲ್ಲೇ ನಾವು ಕತೆ ಹೇಳೋ ನರೇಟಿವಲ್ಲೇ ಅಣ್ಣ ಕ್ಲೋಸ್ ಆಗ್ಬಿಟ್ರು. ಅದೆಲ್ಲ ಇದೆಲ್ಲ ಆದಾಗ ಬೆಂಗಳೂರು ಬಂದಾಗೂ ಅಷ್ಟೇ ನಮ್ಗಿರುತ್ತಲ್ಲ, ನಾವು ಬೆಂಗಳೂರು ಕಳ್ಸ ನಾನು ನೀವು ಕಂಫರ್ಟಾ ಕಂಫರ್ಟ್ ಅಂದ್ರೆ ಫಸ್ಟ್ ಗಲಾಟೆ, ನನ್ನ ಕಂಫರ್ಟ್ ಬಿಡು, ನೀನು ನಿನಗೇನು ಬೇಕೋ ಹೇಳು, ನಿನಗೇನು ಬೇಕು, ನಿನಗೇನು ನಾನು ಈ ಈ ಶಾರ್ಟ್ಗಿರ್ಬೇಕಾ, ಇಲ್ಲಿರ್ಬೇಕಾ, ನಾನು ತಿಂಡಿ ಮಾಡ್ಕೊಂಬನೆ, ನಿನ್ನ ಶಾರ್ಟ್ ಆಯಿತಾ? ಸಿ ಈ ಫ್ರೀಡಮ್ ಡೈರೆಕ್ಟ್ ಕೊಟ್ಟಾಗ ನನಗೆ ನಂಬರ್ ಆಫ್ ಶಾರ್ಟ್ಸ್ ತೆಗಿತೀನಿ ನಾನು. ಯಾವತ್ತೂ ಅಷ್ಟೇ ಆರ್ಟಿಸ್ಟ್ ಶಾರ್ಟ್ಸ್ ತೆಗಿಯೋವಾಗ ಅವರು ಪೊಸೆಸಿವ್, ನನ್ನ ಕಡೆ ನನ್ನ ತೆಗಿಯೋ ನನ್ನ ತೆಗಿಯೋ ಅಂತಿರ್ಬೇಕಂತೆ. ನಂದು ಆಯ್ತಾ ನಾನು ಹೋಗ್ತೀನಿ ಅಂದಾಗ ನಾನೇನು wide shot mid shot close it ಕಳಿಸ್ಬಿಡ್ಬೋದು. ಆ ಯಾವತ್ತೂ ಆ ಹಸಿವಿದೆಯಲ್ಲ, ಆ ಹಸಿವಿದೆ, ಆಯ್ತಾ, ಇನ್ನೇನು ತೊಗೊಂತೀಯಾ, ಇನ್ನೇನಾದ್ರು ಬೇಕಾ, ಇನ್ನೇನಾದ್ರು ಬೇಕಾ ಅಂದಾಗ ಎನ್ ನಂಬರ್ ಆಫ್ ಶಾಟ್ಸ್ ಬರುತ್ತೆ ನಮಗೆ. ಇನ್ನೇನಾದ್ರು ಬೇಕಾ ಅಂದಾಗ ಇನ್ನೊಂದು ಇನ್ನೊಂದು ಸೀನಲ್ಲಿ ಆ್ಯಡ್ ಮಾಡ್ತೀವಿ, ಇಲ್ಲ ಇಲ್ಲಾಂದ್ರೆ ಸಾಂಗಲ್ಲೆಲ್ಲೋ ಆ್ಯಡ್ ಮಾಡ್ತೀವಿ. ಆ ಥರ ಆ್ಯಡ್ ಆಗ್ತಾ ಹೋಯ್ತು ರಾಜೀವ್ ಅಣ್ಣದು. Because ಅಲ್ಲಿ ಕಡೆಯಿಂದ ರೆಸ್ಪಾಂಡ್ ನಮ್ಗೆ ಹಂಗಿದ್ದಾಗ ಇದು ಮಾಡೋಣ, ಇಮ್ಮಿಡಿಯೇಟ್ ಬರ್ತಿತ್ತು, ಇದು ಮಾಡೋಣ, ಕತೆಲಿ ಏನು ಬೇಕಿತ್ತು ಅದೆಲ್ಲ. ಇನ್ನು ತಂದೆ ಕ್ಯಾರೆಕ್ಟರ್ ಆ್ಯಕ್ಚುಲಿ ಫಸ್ಟ್ ಡ್ರಾಫ್ಟಲ್ಲಿ ಇದ್ದಿದ್ದಕ್ಕಿಂತ ಫೈನಲ್ ಡ್ರಾಫ್ಟ್ಗೆ ಇನ್ನೂ ಜಾಸ್ತಿ ಆಯಿತು. ಇನ್ನೂ ಜಾಸ್ತಿ ಆಯ್ತು, ಕಮ್ಮಿ ಅನಿಸ್ತಿದೆಯಲ್ಲ, ತಂದೆ ತುಂಬ ಚೆನ್ನಾಗಿ ಬರ್ತಿದೆಯಲ್ಲ, ಇನ್ನೂ ಅದನ್ನ ಇನ್ನೂ ಎಕ್ಸ್ಟೆಂಡ್ ಮಾಡ್ತಾ ಹೋದ್ರಿ. Because ಆ ಕಡೆಯಿಂದ ನಮ್ಗೆ ರೆಸ್ಪಾನ್ಸ್ ಹಂಗೆ ಇತ್ತು. ಇಲ್ಲಾಂದ್ರೆ ಸ್ಟಾರ್ಟಿಂಗಲ್ಲೇ ಸ್ವಲ್ಪ ಅದು ಇದ್ದಿದ್ರು ಮಾಡ್ತಿರ್ಲಿಲ್ಲ. ಸಿ, ಅಣ್ಣ ದೊಡ್ಡ ದೊಡ್ಡ ಲೆಜೆಂಡ್ರಿ ಡೈರೆಕ್ಟರ್ ಜೊತೆ ಮಾಡಿ ಬಂದವರು. I am nothing, I am zero. When I am telling ಅಂದಾಗ ಅವರು ಆ ಕೇಳೋದಾಗಿರ್ಬೋದು, ಮಾಡೋದಾಗಿರ್ಬೋದು, I was like ಇದಲ್ವಾ ಆರ್ಟಿಸ್ಟ್ಗಿರೋ ಇದು. ನೀವೇನಾದರೂ ಕೇಳಿ, he'll give you you ask and he'll give ten varieties, like you pick it ಅನ್ನೋ ಥರ ಇದಿರುತ್ತೆ. ಅದು ನಮಗೆ ಅದು ಪ್ಲಸ್ ಆಗ್ತಾ ಹೋಗ್ತು. ತೆಲುಗು ವರ್ಷನಲ್ಲಿ ಸಾಂಗ್ ಆಡಬೇಕು ಅಂದ ಅವ್ರು ಒಂದ್ಸರಿ, ಏ ಏನೇನು ಮಾಡಿಸ್ತೀಯೋ ನನಗೆ, ನೀವು one fellow coming and doing everything ಅನ್ನೋ ಥರ. ನಾನು ನೀನು ಬಾ, ನೀನು ಆಡು, ಮಜಾ ಇರುತ್ತೆ ಅಂದಾಗ ಅವನಾ ಪದ ಅಷ್ಟೇ ಅವ್ರು ಅನ್ನೋದು. ಲೈಕ್ ನಡಿ ಹೋಗೋಣ, ಲೈಕ್ is like everything. ಇನ್ನು ಮೊನ್ನೆನೂ ಅಷ್ಟೇ ಪ್ರಮೋಷನ್ಗೆ ಅಷ್ಟೇ, ನೀನು ಎಲ್ಲಿ ಹೋಗ್ಬೇಕು ಹೇಳಿ ಹೋಗೋಣ, because he's busy, he can ಕೆಲಸ ಮಾಡ್ತಾ ಪ್ರಮೋಷನ್ ಮಾಡೋಣ ನಡಿ. ಬಂದು ಕೂತು ನಮಗೆ ಆ್ಯಸ್ ಎ ಸಪೋರ್ಟ್ ಸಿಸ್ಟಮ್ ಹೇಳ್ದಂಗೆ ಹೈದ್ರಾಬಾದಲ್ಲಿ ಈಗ ನನಗೂ ವಿಜಿಗೂ ಒಂದು ಫ್ಯಾಮ್ಲಿ ಇದೆ, that is ರಾಜೀವಣ್ಣ. ಹೋಗಿದ ತಕ್ಷಣ ಮನೆಗೆ ಕರೀತಾರೆ, ಆ ಟೇಬಲ್ ಮೇಲೆ ಇಟ್ಟರೆ ಐಟಮ್ಸ್ ನೋಡೇ ಫಸ್ಟ್ ಭಯ ಆಗ್ಬಿಡುತ್ತೆ, ಅಣ್ಣ ಇಷ್ಟೇನಣ್ಣ ಇದು ಅಂದರೆ ಎಲ್ಲ ತಿನ್ನಲೇಬೇಕು. ನಾನೇನು ಮಾಡ್ತೀನಿ, ಕೆಲವು ಕೆಲವು ಸರಿ ಪ್ಲ್ಯಾನ್ ಹಾಕ್ಬಿಡ್ತೀನಿ ಹೋಗೋವಾಗ. ಲಂಚ್ ಲಂಚ್ ಟೈಮ್ಗೆ ಹೋದರೆ ಸಿಗಾಕೊಂಡ್ಬಿಡ್ತೀನಿ, ಲಂಚ್ ಮುಗಿಸ್ಕೊಂಡು ಹೋಗೋದು. ಅವರು ಪ್ಲ್ಯಾನ್ ಮಾಡ್ಕೊಂತ, ಓ ನೀನು ಹಿಂಗೆ ಬಂದ, ನಾನು ಡಿನ್ನರ್ವರೆಗೂ ಬಿಡಲ್ಲ ಅನ್ನೋ ಥರ ಹಾಗೆ ಹಿಂಗೆ ಫಿಕ್ಸ್ ಆಗ್ಬಿಟ್ಟಿದ್ದೇವೆ, ಇನ್ನು ಹೆಂಗೆ ಅಣ್ಣ ನೀವು ಫುಡ್ ರೆಡಿ ಮಾಡಿ ಬಂದು ತಿಂದ್ಬಿಡ್ತೀನಿ ಅನ್ನೋ ಥರ.
Love over torture pressure.
ಇದು ಒಂಥರ love over torture, full pressure ಕೊಡ್ತಾರೆ. ಅದ್ರಲ್ಲಿ ಈ ಬಿರಿಯಾನಿ ಅದೆಲ್ಲ ಆದಮೇಲೆ ಅಲ್ಲಿ ಮೀನಾಕ್ಷಿ ಪಾನ್ ಅಂತ ಇರುತ್ತೆ, ತರಿಸೋ ಒಂದೆರಡು ಅಂತಾರೆ, ಅಲ್ಲಿ ಕೂತು ತಿಂದು ಆ ಬಾಂಡು ನಾವು ಸಿನಿಮಾ ಆದ್ಮೇಲಿಂದ ಆ ಜರ್ನಿ ಸ್ಟಾರ್ಟ್ ಆಗಿತ್ತು ರಾಜೀವ್ ಅಣ್ಣ ಜೊತೆ, ನಮ್ಮ ಜೊತೆ ಎಲ್ಲ.
<laughs>
ಆ್ಯಂಡ್ ನೀವು ಹೇಳ್ದಲ್ಲ ತೆಲುಗುಲ್ಲಿ ಯಾರು, ತೆಲುಗುಲ್ಲಿ ಹೆಂಗೆ, how do you reach in Telugu ಅಂದಾಗ he's taking us everywhere. He's is like you know ತೆಲುಗುನಲ್ಲಿ ನಮ್ಮ ಸಿನಿಮಾನ ಅವ್ರ ಶೋಲ್ಡರ್ ಮೇಲೆ ಇಟ್ಕೊಂಡು ನನ್ನ ವಿಜಿನ ಕರ್ಕೊಂಡು ಹೋಗ್ತಿದ್ದಲ್ಲ, ನಾನು ಬನ್ನಿ ನಾನು ಕರ್ಕೊಂಡು ಹೋಗ್ತೀನಿ ನಾನು.
ಅವ್ರು ಕೇಳೋದು ಒಂಥರ ಹೇಳ್ತಾರಲ್ಲ, ಹೌದಾ ಸರಿ ಮಾಡಿಬಿಡೋಣ, ಫೋನ್ ಎತ್ಕೊಂತಾರೆ ಮಾಡ್ತಾರೆ. ಈಗ ನಾನೇ ಆಗಲಿ ಸರಿ ಮಾತಾಡ್ತೀನಿ, ಮಾತಾಡಿ ನಿಮ್ಗೆ ಹೇಳ್ತೀನಿ ಅಂತೀನಿ, ನಿಮ್ಮ ಮುಂದೆನೇ ಫೋನ್ ತೆಗಿತಾರೆ, ಫೋನ್ ಹೊಡಿತಾರೆ, ಸರಿ ಹೋಗೋಣ ಭೇಟಿ ಮಾಡೋಣ. ಮುಚ್ಚುಮರೆ ಏನಿಲ್ಲ, ಯಾಕೆ ಇವ್ರು ಸುಮ್ಮನೆ ನಾನು ಆ ಥರ ಒಂಥರ ಆ ಫೀಲಿಂಗೇ ಇಲ್ಲ ಅವ್ರಿಗೆ. ಡೈರೆಕ್ಟ್ ನಿಮ್ಮ ಮುಂದೆನೇ ಅವ್ರು ಹೊಡಿತಾರೆ ಫೋನು, ಮಾತಾಡ್ತಾರೆ, ಹಿಂಗೆ ಬರ್ತಾರೆ, ನಾನೂ ಬರ್ತೀನಿ ಅವ್ರ ಜೊತೆ. ಅದು ಮೇನ್ ಇದು. ಇಲ್ಲಿ ಇವರು ಕಳಿಸ್ಬೋದು ನಮ್ಮನ್ನು, ಅಲ್ಲಿ ನಾವು ಫಸ್ಟ್ ಹೋಗೋದ್ರಿಂದ ಅವ್ರಿಗೆ ನಮ್ಮ ಇದ್ರ ಗೊತ್ತಿರಲ್ಲ. ಪಾಪ ಇವ್ರು ಪರ್ಸ್ನಲ್ಲಾಗಿ ಅನೀಶ್ ಅವ್ರ ಜೊತೆ ಆಗಲಿ ನನ್ನ ಜೊತೆ ಆಗಲಿ ನಮ್ಮ ಜೊತೆ ಬಂದು ಭೇಟಿ ಮಾಡಿಸಿ ಆಮೇಲೆ ನೀವು ಕ್ಯಾರಿ ಓವರ್ ಮಾಡಿ. ಸೊ ಎಲ್ಲರೂ ಆ ಥರ ತೋರ್ಸ ಅವ್ರಿಗೆ ಏನು ಕೊಟ್ಟಿದ್ದೀವಿ, ಬೇರೆ ಏನು ಯಾರು ಎಲ್ಲಿ ಎಲ್ಲೋಗಿ ಏನು ಸಿಗುತ್ತೋ ಅದೇ ಇಲ್ಲೂ ಸಿಗುತ್ತೆ. ಬಟ್ ಆ ಕೇರು ಅದೆಲ್ಲ ನಮಗೂ ನಮಗೂ ಅದು ಬರ್ದಿತ್ತಷ್ಟೇ. ಅದು
ಸರ್ ಆ್ಯಕ್ಚುಲಿ ಇವಾಗ ಮಾತಾಡ್ತಾ ಮಾತಾಡ್ತಾ ಒಂದು ನೆನಪಾಯ್ತು. ನಾನು ಅವತ್ತು ಪ್ರಸಾದ್ ಲ್ಯಾಬಲ್ಲಿ, ಅದು ಪ್ರಸಾದ್ ಲ್ಯಾಬ್, ನಾನೇನೋ ಇದು ಎಷ್ಟು ಲೆಜೆಂಡ್ರಿ ಪ್ಲ್ಯಾಟ್ಫಾರ್ಮ್ ಅಲ್ವಾ ಆ ಜಾಗ ಅಂದರೆ, ಅದೊಂದು ವೈಬ್ ಅಲ್ವಾ. ನಾನು ಇದು ಇದು ಹಿಸ್ಟ್ರಿ ಮಾತಾಡಬೇಕು, ಇದನ್ನೆಲ್ಲ ಯಾರನ್ನ ಕೇಳಬೇಕು, ಈ ಥರ ಮಾತಾಡ್ಬೇಕಾದ್ರೆ ನೀವಿಬ್ಬರಲ್ಲಿ ಕೂತಿದ್ದಾಗ ಸುಮ್ಮನೆ ತಮಾಷೆಗೆ ಏನೋ ಕೇಳಿದೆ ನಾನು. ಇವ್ರು ಮಾತಾಡ ಅಲ್ಲಿ ಇದೆಯಲ್ಲ, ಅಲ್ಲಿ ನಮ್ಮದೊಂದು ಸಿನಿಮಾ ಶುರುವಾಗಿತ್ತು, ಅನೀಶ್ ಹೀರೋ, ಏನೋ ಹೆಸರು ಎಡಾರಿನ
ಎಲ್ಲ ನೆಲವಂಕ ಅಂತ.
ನೆಲ ಒಂದು
ನೆಲವಂಕ ನೆಲವಂಕ ಏನು ಆ್ಯಕ್ಚುಲಿ ಅನಿ ಅಂದರೆ ನಿಮ್ಮದು ಜರ್ನಿ ತುಂಬ ದೊಡ್ಡದಿದೆ. ನಾನು ನೋಡಿ ಸಿ ಅಂದರೆ I mean Prasad ಲ್ಯಾಬಲ್ಲೇ ಅಲ್ಲೇನೆ ಮತ್ತೆ ಕನೆಕ್ಟ್ ಆ ಮಾತು ಬಂದಿದೆ.
ಇಲ್ಲ, ಅದು ನೀವು ಹೇಳಿದ್ರಲ್ಲ, ಅದಕ್ಕೆ ತುಂಬ ತುಂಬ ಅರ್ಥ ಇದೆ ಅದಕ್ಕೆ. ಸರಿ, ಈ ಸಿನಿಮಾಗೆ ಬರೋಣ. ಅಲ್ಲಿ ಫಸ್ಟ್ ಪ್ರೆಸ್ ಮೀಟ್ ಆಗಿದ್ದು ಇವ್ರದ್ದು, ಅದು ಬಂದಿಲ್ಲ ಸಿನಿಮಾ ಬಿಡಿ. ಈಗ ಅದೇ ಪ್ರಸಾದ್ ಲ್ಯಾಬಲ್ಲಿ ಇವ್ರು ಸಿನಿಮಾನೇ ಮಾಡಿಸಿದ್ದೀನಿ ಅಂದರೆ ನಾನು ಮಾಡಿಸ್ದೆ ಇನ್ನೊಬ್ಬ, ಅದು ಅದೇನು ಯೂನಿವರ್ಸ್ ಒಂದು ಕತೆ ಇರುತ್ತೆ, ಅದ್ರದ್ದೇ ಒಂದು ಕತೆ. ಈಗ ಅದನ್ನೆಲ್ಲ ಡಾಟ್ ಕನೆಕ್ಟ್ ಮಾಡಿದ್ರೆ ಅದೇ ಪ್ರಸಾದ್ ಲ್ಯಾಬಲ್ಲಿ Telugu straight film, D I E ಎಲ್ಲ, ಡಿ ಟಿ ಎಸ್ ಎಲ್ಲ ಅದೇ ಪ್ರಸಾದ್ ಲ್ಯಾಬ್. ಅದೇ ಪ್ರಸಾದ್ ಲ್ಯಾಬಲ್ಲಿ ಶೋ ಹಾಕ್ಸಿದ್ವಿ. ಅದೇ ಪ್ರಸಾದ್ ಲ್ಯಾಬಲ್ಲಿ ನೀವು ಬಂದಿದ್ರಿ, ಡಿಸ್ಟ್ರಿಬ್ಯೂಟ್ರು ಕೊಂಡಾಡ್ಬಿಟ್ಟು ಹೊಗಳ್ಬಿಟ್ಟು ಹೋದರು, ಅದಕ್ಕೆ ಸಾಕ್ಷಿ ನೀವೇ. ಸೊ ಈಗ ರೆಡಿ ಇದೆ ಪಿಕ್ಚರು, ಈಗ ಜನರ ಹತ್ರ ಹೋಗಿ ಸೇರಬೇಕು. ಅವತ್ತು ನಿಂತಿದ್ದ ಜರ್ನಿ ಅದು ನಾನೊಂದು ಮಾತು, ಅದನ್ನು ನಾನು ನಂಬೋದು, ಎಥಿಕಲ್ ಆಗಿರ್ಬೋದು. ತಿರ್ಗಾ ನೀವು ಡೈಲಾಗ್ ಅಂತ ಹೇಳ್ಬಿಡಿ ಅದಕ್ಕೆ.
ಏ ಇಲ್ಲ
ನಾನು ಕಣಿಪಾಕಂಗೆ ಹೋಗಿದ್ದೆ, ಅದು ದೇವಸ್ಥಾನ ಗೊತ್ತಲ್ಲ ಚಿತ್ತೂರು ಹತ್ರ. ಅದು ಮುಂಚೆ ಎಲ್ಲ ಹೋಗಿ ದೇವ್ರಿಗೆ ನಾವು ನೀರು ಹಾಕ್ಬೋದಿತ್ತು, ನೀವು ಹೋಗಿದ್ರೆ ನಿಮ್ಗೆ ಗೊತ್ತಿರುತ್ತೆ. ಸಡನ್ನಾಗಿ ಒಂದು ಹದಿನೈದು ವರ್ಷ ಆದಮೇಲೆ ಕಣಿಪಾಕಂಗೆ ಹೋದೆ, ಡೆವಲಪ್ ಫುಲ್ ಡೆವಲಪ್ಪು. ಈಗ ತಿರುಪ್ತಿನಲ್ಲಿ ತಳ್ದಂಗೆ ತಳ್ತಾರೆ, ಏಯ್ ಪೊಂಡ ಪೊಂಡ ಹೋಗಿ ಹೋಗಿ ಮುಂದೆ ಅಂತ. ಸೊ ನಾನು ನನಗನ್ಸೋದು ದೇವ್ರಿಗೆ ಟೈಮ್ ಬರಬೇಕು ಉದ್ಧಾರ ಆಗೋಕ್ಕೆ, ನಾವು ಮನುಷ್ಯರೆಷ್ಟು ಅಂತ ವಿಘ್ನ ವಿನಾಯಕ ಅಂತ ಹೇಳ್ತಾರಲ್ಲ ವಿನಾಯಕನ್ನ, ಅವರೇ ಕಟ್ಸ್ಕೊಬೋದಿತ್ತಲ್ಲ, ದೊಡ್ಡದಾಗಿ ದೇವಸ್ಥಾನ ಮಾಡಿ ಕಟ್ಸ್ಬೋದಿತ್ತಲ್ಲ. ಆ ದೇವ್ರಿಗೆ ಟೈಮ್ ಬರಬೇಕು ಅಭಿವೃದ್ಧಿ ಆಗೋಕ್ಕೆ. ಹಿಂಗೆ ನಾವು ಕಾಯಬೇಕು, ತಡ್ಕೊಂಡಿದ್ರೆ ಕೊಡ್ತಾರೆ. ಇದು ನಾನು ನಂಬೋದು. ಕರೆ ಕರೆಕ್ಟ್ ಅಲ್ವಾ?
ಕರೆಕ್ಟ್.
ಅಲ್ಲ, ಅಂಥ ದೇವ್ರಿಗೆ ಗಣೇಶಪ್ಪನಿಗೆ ಕಟ್ಸ್ಕೊಳ್ಳೋದು ಎಷ್ಟೊತ್ತು ದೇವಸ್ಥಾನ ದೊಡ್ಡದಾಗಿ ಕಟ್ಸ್ಕೊಳ್ಳೋದು ಮ್ಯಾಜಿಕ್ ಆಗಿಬಿಡುತ್ತಲ್ಲ.
ನೂರು ಜನ ಫಂಡಿಂಗ್ ಮಾಡಿದೆ. ಆ ದೇವ್ರಿಗೆ ಟೈಮ್ ಬರಬೇಕಾಗಿದಲ್ಲ, ಅಷ್ಟು ಹಳೆ ದೇವಸ್ಥಾನಕ್ಕೆ ಅಭಿವೃದ್ಧಿ ಆಗೋಕ್ಕೆ ಆ ದೇವ್ರಿಗೆ ಟೈಮ್ ಬರಬೇಕು. ಇನ್ನು ಮನುಷ್ಯರು ನಾವು ಎಷ್ಟು ಜನ್ಮ ಎತ್ತಬೇಕು, ಇಲ್ಲಿ ಎಲ್ಲ ಮಾಡಿ ಮುಗಿಸ್ಕೊಂಡು ಬರಬೇಕದು.
ಪರ್ಫೆಕ್ಟ್ ಪ್ರೊಡ್ಯೂಸರ್ ನೀವು.
<laughs>
ಮೇ ಬಿ ನಿಮ್ಮ ಫ್ರೆಂಡ್ಶಿಪ್ಪು, ನಿಮ್ಮ ಜರ್ನಿ ಎಲ್ಲ ಬೇರೆ. ಆದರೂ ರಿಸ್ಕ್ ಅಲ್ವಾ ಸರ್? ಫಸ್ಟ್ ಸಿನಿಮಾನೇ ತೊಗೊಂಡೋಗಿ ನಾನು ತೆಲುಗಲ್ಲೂ ಮಾಡ್ಬಿಡ್ತೀನಿ, ಕನ್ನಡದಲ್ಲೂ ಮಾಡ್ಬಿಡ್ತೀನಿ. ಅದು ಅಲ್ಲ, ಅಟ್ ಎ ಟೈಮ್ ಎರಡೆರಡು ಶೂಟ್ ಮಾಡಬೇಕು. ಸೊ ರಾಜೀವ್ ಸರ್ಗೂ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ಎರಡೆರಡು ಸಲ ಡೈಲಾಗ್ ಹೇಳಬೇಕು, ಎರಡೆರಡು ಸಲ ಶಾರ್ಟ್ ತೆಗಿಬೇಕು ಅನ್ನೋದು. ಸೊ ಈ ಅದು ಧೈರ್ಯ ಹೆಂಗೆ ಮಾಡಿದ್ರಿ ಸರ್?
ಅದೊಂಥರ ಬೆ ನಾವು ಬೆಳೆಯೋ ರೀತಿ ಇರುತ್ತಲ್ಲ, ಅದು ಅದನ್ನು ತೋರಿಸ್ಕೊಂಬಂದ್ಬಿಡುತ್ತದು. ಆ ಧೈರ್ಯ ಅನ್ನೋದು ಬರೋದು ಸಡನ್ನಾಗಿ ಬರಲ್ಲ. ಅದು ತಂದೆ ತಾಯಿಗಳು ಹೆಂಗೆ ಬೆಳೆಸಿರ್ತಾರೆ, ನಾವು ಒಂದು ಸೊಸೈಟಿಯಲ್ಲಿ ಹೆಂಗೆ ಬೆಳೆದಿರ್ತೀವಿ, ಮಂಡ ಧೈರ್ಯ ಅಂತೂ ಅಲ್ಲ ಅದು. ಎತ್ತಿ ನಾವು ಬಿಸ್ನೆಸ್ ರೀತಿಯಲ್ಲಿ ಏನು ಮಾಡಬೇಕು, ಅನೀಶ್ ಮೇಲೆ ಫಸ್ಟ್ ಇರೋದು ಅನೀಶ್ ಮೇಲಿರೋ ನಂಬಿಕೆ. ಅದಿಲ್ಲದಿದ್ದರೆ ಸಿನಿಮಾ ಮಾಡೋಕ್ಕೆ ಏನಕ್ಕೆ ಬರ್ತಿದ್ದೆ? ಯಾರೂ ಗೊತ್ತಿಲ್ವಲ್ಲ ನನಗೆ. ಅನೀಶ್ ತೇಜೇಶ್ವರ್ ಒಬ್ಬರೇ ಗೊತ್ತಿರೋದು ಸಿನಿಮಾ. ಸಿನಿಮಾ ಅಂದರೆ ಆಯ್ ಮಾಡೋಣ ಡಾರ್ಲಿಂಗ್ ಸೇರ್ತಾಡಪ್ಪ ಪಿಕ್ಚರಲ್ಲಿ ಸೇರ್ತಾಡು, ಒಂದು ಎಮೋಷನ್ ಇತ್ತು. ಏ ಇಷ್ಟು ಕಷ್ಟಪಟ್ಟರು ಯಾಕೆ ಅಂದರೆ ನಾನು ಬಂದು ಆದರೆ ಇದಾಗುತ್ತೆ, ನಾನು ಇಷ್ಟು ಕೋಟಿ ಅಷ್ಟು ಕೋಟಿ ಅಂತ ಆಗಲ್ಲ, ಇದು ಏನೋ ಒಂದು ಆಗುತ್ತೆ, ಅದು ಅನೀಶ್ಗೊಂದು ಟರ್ನ್ ಆಗ್ಬೋದು, ಆಗಲಿ ಅಂತಲೇ ಮಾಡಿದ್ದು. ಬಟ್ ಯಾಕೆ ಏನು ಪುಷ್ ಸಿಗ್ತಿಲ್ವಲ್ಲ? ಇಲ್ಲಿ ಸಿನಿಮಾ ಕಂಟೆಂಟ್ ಇರುತ್ತೆ, ರೀಚ್ ಎಲ್ಲ ರೀಚ್ ಮಾಡಿಸೋಷ್ಟು ಪ್ರಯತ್ನ ಪಡ್ತಾರೆ. ಅಲ್ಲಿ ಹೋಗಿ ಸೇರಿದಾಗ ಏನೋ ಒಂದು ಹೊಡೆತ. ದೇವ್ರು ಯಾರನ್ನ ಸೇರಿಸಿ ಏನು ಮಾಡ್ಬೇಕಂತಿದ್ದಾರೋ ಅವ್ರ ಲೆಕ್ಕಾಚಾರ ನಮಗೆ ಗೊತ್ತಿಲ್ಲ, ನೋಡೋಣ.
ಏನು ಸರ್ ಉದ್ದೇಶ Bhavaprita Productions ನೆಕ್ಸ್ಟು?
ಭಾವಪ್ರೀತ ಅಂದರೆ ಆ ಹೆಸರಲ್ಲೇ ಇದೆ, ಬ್ರಹ್ಮಾಂಡದಿಂದ ಪ್ರೀತಿಸಲ್ಪಟ್ಟವರು. ಭಾವಪ್ರೀತ ಅರ್ಥ ಗೂಗಲಲ್ಲಿ ಹೊಡೆದ್ರೆ ನಿಮ್ಗೆ ಸಿಗೋದು ಅದು ಅಷ್ಟೇ. ಎಲ್ಲರ ಪ್ರೀತಿ ಸಿಗಬೇಕು, ಎಲ್ಲರೂ ಹುಟ್ಟಿದ್ದೀವಿ, ಏನೋ ಒಂದು ಮಾಡ್ಬಿಟ್ಟು ಹೋಗೋಣ, ಸುಮ್ಮನೆ ಹೋಗ್ಬಿಟ್ರೆ.
ಒಂದು ವೈಬ್ ಬರಬೇಕು, ವೈಬ್ ಬರಬೇಕು, ಇದೇ ವೈಬು.
ಯಾಕೆಂದರೆ ನಾವು ಹುಡ್ತೀವಿ, ಯಾವಾಗಲೂ ಒಂದು ದಿವಸ ಹೋಗ್ತೀವಿ. ಹೋಗೋಕೆ ಮುಂಚೆ ಆ ಜರ್ನಿ ಇದೆಯಲ್ಲ, ಕೆಟ್ಟದ್ದು ಮಾಡಿಲ್ಲ, ಒಬ್ರಿಗೆ ಮೋಸ ಮಾಡಿದೆ, ನಾನು ಏನು ಮಾಡಿದ್ರು ಒಳ್ಳೇದೇ ತಾನೆ. ಮತ್ತೆ ನನ್ನ ಉದ್ದೇಶ ಇಲ್ಲಿ ಕರೆಕ್ಟ್ ಇದ್ದರೆ ದೇವ್ರು ಕೊಡೋದು ಕರೆಕ್ಟ್ ಕೊಡ್ತಾನೆ. ಇಲ್ಲಿ ಕೆಟ್ಟದಿದ್ದಾಗ ಸುಮ್ಮನೆ ಬೆಳೆಸ್ಬಿಡ್ತಾನೆ, ಅಲ್ಲಿಂದ ಬೀಳಿಸ್ತಾನೆ.
ಕರೆಕ್ಟ್.
ಇಲ್ಲಿ ಒಳ್ಳೇದಿದೆ, ಯಾರದ್ದು ಭಯ ಇಲ್ಲ. ನಾನು ಕೆಟ್ಟ ಉದ್ದೇಶ ಇಟ್ಕೊಂಡು ಬೇರೆ ಏನೇನೋ ಯೋಚನೆ ಮಾಡ್ಕೊಂಬಂದಿದ್ರೆ ಅದೊಂಥರ, ಇಲ್ಲಿ ಇಲ್ವಲ್ಲ ಅದು.
ಅದಕ್ಕೆ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇರೋದು, ಪ್ರೊಫೆಷ್ನಲ್ ಆಗಿ, ಅಚ್ಚುಕಟ್ಟಾಗಿ, ಆ್ಯಂಡ್ ಇಷ್ಟು ಮಾತಾಡ್ತಾ ಇರೋದು. ಸಿನಿಮಾ ಯಾವಾಗಲೂ ಅಷ್ಟೇ ಅಂತಂದರೆ ದೊಡ್ಡ ವಿಷಯ ಇದು. ಸಿನಿಮಾ ಪ್ರಾಮಾಣಿಕವಾಗಿ ಕೆಲಸ ಮಾಡೋರಿಗೆ, ನಿಷ್ಠೆಯಿಂದ ಇರೋರಿಗೆ ಟೈಮ್ ಜಾಸ್ತಿ ತೊಗೋಬೋದು, ಬಟ್ ತುಂಬ ಚೆನ್ನಾಗಿ ಕೊಡುತ್ತೆ. ಅದು ಸತ್ಯ, ಅದು ನಾವೆಲ್ಲ ನೋಡಿದ್ದೀವಿ ಕೂಡ. ಆ್ಯಕ್ಚುಲಿ ಏನಕ್ಕೆ ಈ ಮಾತು ಬಂತು ಅಂತಂದರೆ, ಸೂಫ್ರಮ್ಸೋಗು ಅವರೆಲ್ಲ ಇಲ್ಲೇ ಕೂತಿದ್ರು, ನಾನು ಇಲ್ಲೇ ಕೂತಿದ್ದೆ, ಇದೇ ಜಾಗ, ಇದೇ ಥರನೇ ಇತ್ತು ಆ್ಯಂಬಿಯನ್ಸು. ಇದು ಹಂಗೆ ಆಗಲಿ ಅನ್ನೋದೇ ನನ್ನ ಆಶಯ. ಒಳ್ಳೆಯದಾಗಲಿ ರಾಜೀವ್ ಸರ್. ಸಕ್ಸಸ್ಸಲ್ಲಿ ಮತ್ತೆ ಮಾತಾಡೋಣ. Thank you, thank you so much.
Thank you very much.
Thank you sir.
Thanks.